Vishwavani TV Special ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ಸ್ವಾತಿ ಕೃಷ್ಣ. ಮಾಟ, ಮಂತ್ರ, ವಶೀಕರಣ, ಭಾನಾಮತಿ ಇವೆಲ್ಲದ್ರ ಬಗ್ಗೆ ನೀವು ಕೇಳಿರ್ತೀರಾ. ಇವು ರಾಶಿಫಲಗಳ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ, ಯಾವ ರಾಶಿಯವರಿಗೆ ಇದು ಪರಿಣಾಮ ಬೀರೋದಿಲ್ಲ, ಇದು ಯಾವಾಗ ವಿನಾಶವಾಗಿ ಕಾಡುತ್ತೆ, ಇವೆಲ್ಲದ್ರ ಬಗ್ಗೆ ಮಾಹಿತಿಯನ್ನ ಇವತ್ತಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಇದ್ರ ಬಗ್ಗೆ ಮಾಹಿತಿಯನ್ನ ನೀಡಲಿಕ್ಕೆ ಇವತ್ತು ನಮ್ಮ ಜೊತೆ ಭಾರತೀಯ ಜ್ಯೋತಿಷ್ಯ ವಿಜ್ಞಾನ ಸಂಶೋಧಕರಾಗಿರುವಂತಹ ಮಹಾಬಲಮೂರ್ತಿ ಕೊಡ್ಲೆಕೆರೆ ಅವರಿದ್ದಾರೆ. ಬನ್ನಿ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಕಾರ್ಯಕ್ರಮನ ಶುರು ಮಾಡೋಣ. ಈಗ ಮುಂದಿನ ರಾಶಿ ಧನಸ್ಸು ರಾಶಿ. ಆಗ್ಲಿಂದ ನಾವು ಮಾತಾಡ್ತಿದ್ದ ಹಾಗೆ ಒಬ್ಬ ವ್ಯಕ್ತಿಯ ಮೇಲೆ ಮಾಟ ಮಂತ್ರ ಪ್ರಯೋಗದ ಬಗ್ಗೆ, ವಾಮಾಚಾರದ ಬಗ್ಗೆ ಮಾತಾಡ್ಕೊಂಡು ಬಂದ್ವಿ. ಈಗ ಒಬ್ಬ ವ್ಯಕ್ತಿಗೆ ಪ್ರಯೋಗ ಮಾಡಬೇಕು ಅಂತ ಹೇಳಿದ್ರೆ ಒಂದೇ ಕೂದಲು, ಚರ್ಮ ಅಥವಾ ಒಂದಿಷ್ಟು ಪ್ರಾಣಿಗಳ ಬೇರೆ ಬೇರೆ ರೀತಿಯಲ್ಲಿ ಮಾಟ ಮಂತ್ರ ಮಾಡ್ಬೋದು.
ಅನೇಕ ರೀತಿಯ ವಿಚಾರಗಳು
ಈಗ ಒಂದಿಷ್ಟು ಜನ ಇರ್ತಾರೆ, ಕುಟುಂಬದವರಾಗಿರ್ಬೋದು ಅಥವಾ ಹತ್ತಿರದವರಾಗಿರ್ಬೋದು, ಅವರಿಗೆ ಒಂದು ಕುಟುಂಬ ಕಂಡ್ರೆ ಆಗೋದಿಲ್ಲ, ಆ ಕುಟುಂಬ ಹಾಳಾಗಿ ಹೋಗ್ಲಿ ಅಥವಾ ಅಲ್ಲಿ ಸರ್ವನಾಶ ಆಗ್ಲಿ ಅಥವಾ ಜಗಳ ಉಂಟಾಗ್ಲಿ ಈ ತರ ಎಲ್ಲ ಅನ್ಕೋತಾರೆ. ಹೀಗಿದ್ದಾಗ ಅವರು ಒಂದು ಕುಟುಂಬ ಹಾಳಾಗ್ಬೇಕು ಅಂತ ಹೇಳುವಂತ ಮಾಟ ಮಂತ್ರ ಮಾಡಬಹುದಾ ಅಥವಾ ಆ ಕುಟುಂಬಕ್ಕೆ ಅದು ಎಷ್ಟು ಎಫೆಕ್ಟ್ ಆಗುತ್ತೆ, ಇದ್ರ ಬಗ್ಗೆ ಹೇಳೋದಾದ್ರೆ?
ಇಲ್ಲಿ ಈ ಕೌಟುಂಬಿಕ ನಾಶ ಧನಸ್ಸು ರಾಶಿಗೆ ಅಂತಲ್ಲ, ಅದು ಎಲ್ಲರ ಸಂಬಂಧವಾಗಿಯೂ ಅದು ಇರುತ್ತೆ. ಈ ಕೌಟುಂಬಿಕವಾದಂಥ ವಿಚಾರದ ಕೆಲವು ಉನ್ನತಿಯ ಸಂದರ್ಭದಲ್ಲಿ ಇರುವಂಥವರು ಸರ್ರನೆ ಕೆಳಗಿಳಿತಾರೆ ಅನ್ನುವಂಥದ್ದು ನೀವು ಕೇಳಿದ್ದು ಬಹಳ ಮಹತ್ವದ ಪ್ರಶ್ನೆ. ಅದು ಹೇಗೆ ಇಳಿತಾರೆ ಹಾಗಾದರೆ? ಈ ಸೈನ್ಸ್ ಏನು ಹೇಳುತ್ತೆ? ಸೈನ್ಸು ಅಥವಾ ಯಾವುದೋ ಒಂದು ರೀತಿಯ ಒಂದು ಜಗತ್ತು ಹೊಂದಿರಬಹುದಾದಂತಹ ಒಂದು ಉತ್ತರ ಹೇಗಿರುತ್ತೆ ಅಂದರೆ, ಸಾಧಾರಣವಾಗಿ ಥರ್ಡ್ ಜನರೇಷನ್ ಸ್ವಲ್ಪ ಸಫರ್ ಆಗುತ್ತೆ. ಯಾವ ಒಂದು ಆಢ್ಯತೆಯೊಂದಿಗೆ ಮನೆತನವನ್ನು ಬೆಳೆಸ್ಕೊಂಡು ಹೋದಂಥ ರೀತಿ ನೀತಿಗಳು ಇರುತ್ತೋ ಅದು ಥರ್ಡ್ ಜನರೇಷನ್ ಹೊತ್ತಿಗೆ ಸ್ವಲ್ಪ ಒಂದು ಪತನವನ್ನು ಕಾಣ್ತಾ ಹೋಗುತ್ತೆ. ನಂತರದಲ್ಲಿ ಮತ್ತೆ ಸರಿಯಾಗಬಹುದು. ಅಥವಾ ಇಡೀ ಆ ಮನೆತನವೇ ಯಾವುದೋ ಒಂದು ಎರಡು ಶಕ್ತಿಗಳನ್ನು ಎರಡು ತಲೆಮಾರಿನ ನಂತರದಲ್ಲಿ ಮತ್ತೆ ಮೇಲೆ ಏರಲಿಕ್ಕೆ ಸಾಧ್ಯವಾಗದೆ ಹೋದಂಥ ದುರ್ಬಲ ಸ್ಥಿತಿಗಳು ಬರಬಹುದು. ಅನೇಕ ಮನೆತನಗಳನ್ನು ನಾನು ನೋಡಿದ್ದೇನೆ. ಅವರು ಯಾವ ರೀತಿಯ ಚೈತನ್ಯದಲ್ಲಿದ್ದರು, ಆನಂತರ ಯಾವ ಸ್ವರೂಪದಲ್ಲಿ ಅವರು ಆ ಒಂದು ಚೈತನ್ಯವನ್ನು ಕಳ್ಕೊಂಡ್ರು, ಇದನ್ನೆಲ್ಲ ಗಮನಿಸಿದಾಗ ಇಲ್ಲ, ಹಾಗಾದರೆ ಇದು ಈ ಒಂದು ವಿಚಾರ ವಾಮಾಚಾರದ ಮೂಲಕವಾಗಿಯೋ ಅಥವಾ ಇದರ ಮೂಲಕವಾಗಿಯೋ ನಡೆಯುತ್ತು ಅಂತಂದರೆ ಕೆಲವು ಪ್ರಮಾಣದಲ್ಲಿ ಅದು ಹೌದು. ಯಾಕೆಂದರೆ ಆ ರೀತಿಯ ವಿಚಾರಗಳನ್ನು ಈಗ ಏನು ಅಂತಂದರೆ, ಈಗ ನಾವು ಇತಿಹಾಸಗಳ ಪುಟಗಳಲ್ಲಿ ಕೇಳಿದಾಗ ಯಾವುದೋ ಒಂದು ಡೈನೆಸ್ಟಿಯನ್ನು ಹಾಳು ಮಾಡಬೇಕು ಅಂತಾದರೆ ಯಾವುದೋ ಒಂದು ಮಿದುಳು ಅದನ್ನು ಯೋಚಿಸ್ತಾ ಇರುತ್ತೆ. ಅದಕ್ಕೆ ಬೇಕಾದ, ತನಗೆ ಬೇಕಾದ ಜನರನ್ನು ಅದು ಒಂದು ತಂಡವನ್ನು ಕಟ್ಟಿಕೊಂಡು ಆ ಒಂದು ಡೈನೆಸ್ಟಿಯನ್ನು ನಾಶ ಮಾಡುವಂಥದ್ದನ್ನು ನಾವು ಅನೇಕ ಚರಿತ್ರೆಯ ಸಂದರ್ಭದಲ್ಲಿ ಕೇಳ್ತೇವೆ. ಹಾಗೆಯೇ ಒಂದು ಮನೆತನವನ್ನೇ ಹಾಳು ಮಾಡಬಹುದಾದಂತಹ ಶಕ್ತಿ ಎಲ್ಲಿ ಜಾಗೃತ ಆಗಿಬಿಡುವಂತಹ ಒಂದು ಪರಿಕಲ್ಪನೆಯೊಂದಿಗೆ ತಾಂತ್ರಿಕ ಹೊರಡ್ತಾನೆ ಅಂತಾದರೆ, ನೋಡಿ, ಇದನ್ನೆಲ್ಲ ಏನಾಗುತ್ತೆ, ಕೆಲವು ಸಲ ಹೇಳುವಾಗಲೂ ಕೂಡ ಒಂದು ಸಣ್ಣ ಒಂದು ತಾಂತ್ರಿಕವಾದ ತೊಂದರೆ ಹೇಳುವವನಿಗೂ ಬರುವಂಥದ್ದು ಎಲ್ಲಿ ಅಂದರೆ, ಇನ್ನು ನೋಡಿ, ಶನಿ ಕಾಟ ಒಮ್ಮೊಮ್ಮೆ ಏನಾಗುತ್ತೆ, ತಂದೆಗೂ ಇರುತ್ತೆ, ತಾಯಿಗೂ ಇರುತ್ತೆ, ಮಕ್ಕಳಿಗಿರುತ್ತೆ, ಮೊಮ್ಮಕ್ಕಳಿಗೆ, ಎಲ್ಲರಿಗೂ ಒಟ್ಟಿಗೆ ಬಂದ್ಬಿಡುತ್ತೆ. ಈ ಶನಿ ಕಾಟ ಒಟ್ಟಿಗೆ ಬಂದಾಗ ಆಗುವಂತಹ ಕೆಲವು ವಿಚಾರಗಳು ಏನಿದೆ ಭಾಳ ಕಷ್ಟ. ಅದಾಗಾದರೆ ಹೇಗೆ ಅದಕ್ಕೆ ನೋಡಿ, ಈಗ ನೋಡಿ, ಈ ಮದುವೆ ಸಂದರ್ಭದಲ್ಲಿ ಏಕನಕ್ಷತ್ರ ಅಥವಾ ಏಕರಾಶಿ, ಈ ಒಂದು ವಿಚಾರದಲ್ಲಿ ಏಕರಜ್ಜು, ಇದೆಲ್ಲ ಇದನ್ನು ನನಗೆ ಟೆಕ್ನಿಕಲಿ ಹೇಳಿದ್ರೆ ಅದು ಅರ್ಥವಾಗೋದಿಲ್ಲ. ಮದುವೆಯ ಮ್ಯಾಚಿಂಗನ್ನು ಮಾಡುವಾಗ ಇದನ್ನೆಲ್ಲ ಸ್ವಲ್ಪ ಪರಿಗ್ರಹಿಸ್ತಾರೆ. ಈಗ ನೀವು ಬೇರೆ ಕಾರಣಗಳಿಗಾಗಿ ದೈವಗಣ, ರಾಕ್ಷಸಗಣ ಈ ವಿಚಾರವನ್ನು ಕೂಡ ಪ್ರಶ್ನೆ ಅಂದರೆ ಈಗ ಕ್ಯಾಮ್ರಾದ ಎದುರಿಗೆ ಮಾಡಿರಲಿಲ್ಲ, ಆದರೆ ನೀವು ಮಾಡಿದ್ರಿ. ಈ ನಮ್ಮ ಮನುಷ್ಯರ ಸಂದರ್ಭದಲ್ಲಿ ಅನೇಕ ರೀತಿಯ ಒಂದು ಬೌದ್ಧಿಕ ನೆಲೆಯಲ್ಲಿ ನಾವಿರ್ತೇವೆ. ನಮ್ಮ ಗುಣದಲ್ಲಿ ರಾಕ್ಷಸತ್ವ ಇರಬಹುದು ಅಥವಾ ದೈವತ್ವ ಇರಬಹುದು, ದೈವವೂ ಅಲ್ಲದ ರಾಕ್ಷಸತ್ವವೂ ಅಲ್ಲದ ಯಾವುದೋ ಒಂದು ಇನ್ನೊಂದು ರೀತಿಯ ಸ್ವರೂಪ ಇರಬಹುದು. ಹಾಗಾಗಿ ನಮ್ಮ ಕೆಮಿಸ್ಟ್ರಿಯಲ್ಲಿ ಯಾವುದೆಲ್ಲ ಹೇಗೆ ಸೇರಿಕೊಂಡಿರುತ್ತೆ ಹೇಳುವಂಥದ್ದು ಕಷ್ಟ. ಆದರೆ ಒಂದೇ ಕಾಲಕ್ಕೆ ನಾಶವನ್ನು ತರಬಹುದಾದಂತಹ ರೀತಿಯ ಈ ಒಂದು ಶನೈಶ್ಚರನ ಸಂದರ್ಭ ಬಂದಾಗ ಇದನ್ನು ಹೇಳಿದಾಗ ಜನ ಹೆದರಬೇಕಾದ ಸಂದರ್ಭ ಇಲ್ಲ. ಇದೇ ಯಾವುದು ಈಗ ನಾನು ಏನನ್ನು ಹೇಳ್ತಾ ಇದ್ದೇನೋ ಇದು ಎಲ್ಲರ ಜಾತಕದಲ್ಲಿಯೂ ಆಗಿಬಿಡತ್ತೆ ಅಂತಲ್ಲ, ಎಲ್ಲೋ ಕ್ವಚಿತ್ತಾದ ಸಂದರ್ಭಗಳಲ್ಲಿ ಆಗಬಹುದು. ಈಗ ಅಣುಬಾಂಬನ್ನು ಹಿರೋಶಿಮಾ ನಾಗಾಸಾಕಿಯ ಮೇಲೆ ಹಾಕಿದ್ರು ಅಂತಂದರೆ ಆ ನಂತರದಲ್ಲಿ 80 ವರ್ಷಗಳನ್ನು ನಾವು ಕಳೆದಿದ್ದೇವೆ. ಆ ನಂತರದಲ್ಲಿ ಈ ಒಂದು ಅಣುಬಾಂಬನ್ನು ಪ್ರಯೋಗಿಸಿದಂತಹ ಏನು ಉದಾಹರಣೆಗಳಿಲ್ಲ. ಹಾಗಾಗಿ ಇದು ನಾನೀಗ ಹೇಳ್ತಾ ಇರುವಂತಹದ್ದು ಹೀಗೆ ಆದಾಗ ಮಾತ್ರ ಆಗಬಹುದು ಅನ್ನುವಂಥ ವಿಚಾರವನ್ನು ಮಾತ್ರ ನಾನು ಮಂಡಿಸ್ತಾ ಇದ್ದೇನೆ. ಹಾಗೆ ಒದಗಿ ಬಂದಾಗ ನೀವು ಹೇಳಿದ್ರಲ್ಲ, ಆ ಒಂದು ಇಡೀ ಕುಟುಂಬದ ಪತನವೇ ಆಗಿಬಿಡಬಹುದಾದಂತಹ ಸಾಧ್ಯತೆ ತಾಂತ್ರಿಕನಿಗೆ ಅಥವಾ ವಾಮಾಚಾರದ ಮನುಷ್ಯನಿಗೆ, ಒಂದು ಈ ಮಾಟಮಂತ್ರ ಮಾಡುವವನಿಗೆ ಅದನ್ನು ಹುಡುಕಿಕೊಳ್ತಾನೆ. ಆ ಹುಡುಕಿಕೊಳ್ಳುವ ವಿಧಾನದಲ್ಲೂ ಅಂತಹ ಸಂದರ್ಭ ಅದು ಉಂಟಾಗಿರುತ್ತೆ. ಈಗ ಅದಕ್ಕೆ ನೋಡಿ, ಗಂಡ ಹೆಂಡತಿ ಮಕ್ಕಳು ಎಲ್ಲರಿಗೂ ಬಂದಾಗ ಸರ್ರನೆ ಬಾಳ ಸಂಗಾತಿಯನ್ನು ಕಳ್ಕೊಂಡು ಬಿಡ್ಬೋದು. ಎಲ್ಲರಿಗೂ ಏಕಕಾಲದಲ್ಲಿ ಬಂದಾಗ ತಂದೆಯನ್ನು ಕಳ್ಕೊಳ್ಬಹುದು, ಒಬ್ಬೊಬ್ಬರ ಮಗನನ್ನೇ ಕಳ್ಕೊಳ್ಬಹುದು, ಮಗಳನ್ನು ಕಳ್ಕೊಳ್ಬಹುದು. ಯಾವ ಕಾರಣಗಳು ಇದ್ದಿರೋದಿಲ್ಲ ಅಲ್ಲಿ. ಎಷ್ಟು ನಡೆಸ್ತಾ ಇದ್ದಂಥ ನನ್ನ ಮಗಳು ಏನಾಯಿತೋ ಏನೋ, ಅವಳು ಇಲ್ಲಿ ಒಂದು 5 ನಿಮಿಷದಲ್ಲಿ ನಾನು ಏನನ್ನೋ ತರ್ತೀನಿ ಅಂತ ಹೋದಳು, ಅಲ್ಲೇ ಒಂದು ಆಕ್ಸಿಡೆಂಟ್ ಆಗಿಬಿಡ್ತು. ಇಂತಹ ಒಂದು ಸಂದರ್ಭಗಳು ನಾವು ಹೇಳುವಾಗ ಇದು ಸಾಮಾನ್ಯವಾದಂಥ ಘಟನೆ, ಎಲ್ಲರ ಜೀವನದಲ್ಲಿ ಸಂಭವಿಸಬಹುದಾದಂಥ ಘಟನೆ. ಆದರೆ ಎಲ್ಲರ ಜೀವನದಲ್ಲಿ ಅದು ಸಂಭವಿಸಿರೋದಿಲ್ಲ, ಎಲ್ಲೋ ಒಂದು ಕಡೆ ಅದು ಸಂಭವಿಸ್ತಾ ಇರುತ್ತೆ. ಅದರ ಅರ್ಥ ಹಾಗೆ ಆ ವಿಚಾರಗಳಲ್ಲಿ ಆ ಗ್ರಹಗಳ ರೀತಿ ನೀತಿಗಳು ಅವರ ಕುಟುಂಬದ ವಿಚಾರವಾಗಿ ನಾವು ಸ್ವಲ್ಪ ಪರಿಶೀಲಿಸಿದಾಗ ಅಲ್ಲಿ ಕಾಣುತ್ತೆ. ಅದರಲ್ಲಿ ವಿಶೇಷವಾಗಿ ಈ ಶನೈಶ್ಚರನೋ, ರಾಹುವೋ, ಕೇತುವೋ ಅಥವಾ ಕೆಟ್ಟ ಸ್ವರೂಪದ ಮಂಗಳ ಮತ್ತು ಶುಕ್ರರು ಒಗ್ಗೂಡಿದಾಗಲೋ, ಈ ಮಂಗಳ ಶುಕ್ರರು ಒಗ್ಗೂಡಿದಾಗ ಹೆಣ್ಣು ಗಂಡುಗಳ ಸಂದರ್ಭದ ವಿಕೃತವಾದಂತಹ ಸ್ವರೂಪಗಳಿಂದ ಹಿಡಿದು ಯಾವುದೇ ರೀತಿಯ ನಾಶವನ್ನು ಮಾಡಿಬಿಡಬಹುದಾದಂತಹ ಘಟನೆಗಳು ನಡೀತಾ ಇರ್ತವೆ. ನಾವು ಏನಿವತ್ತು ಆತ್ಮ ಅಂತ ಹೇಳ್ತೇವೆ, ಆತ್ಮವನ್ನು ನಾನು I can't explain. ನಾನು ನನ್ನ ಆತ್ಮಶೋಧನೆಯನ್ನು ಮಾಡ್ಕೊಳ್ತಾ ಇದ್ದೇನೆ ಅಂದರೆ ಆ ಆತ್ಮ ಎಲ್ಲಿದೆ ಅಂತ ನಾನು ನನ್ನನ್ನೇ ನಾನು ಶೋಧ ಮಾಡ್ಕೊಳ್ಳಿಕ್ಕೆ ಹೋದಾಗ ಆಗದೆ ಹೋದಾಗ ನನ್ನ ಆತ್ಮವನ್ನು ಎಲ್ಲಿಂದ ಶೋಧನೆ? ಆದರೆ ಆ ಆತ್ಮ ಅನ್ನುವಂಥ ಯಾವುದೋ ಒಂದು ಇದು ಸುತ್ತುತ್ತಾ ಇದೆ, ನೆಗೆಟಿವ್ ಫೋರ್ಸ್ ಅಂತ ಹೇಳುವಂಥದ್ದನ್ನು I can't put the things in proper words. ಆದರೆ ಅದೊಂದು ಏನೋ ಒಂದು ಸ್ಥಿತಿ ನಿರ್ಮಾಣ ಆಗುತ್ತೆ. ಅಂಥದ್ದಾದಾಗ ಈ ನೀವು ಹೇಳಿದಂಥ ಏಕಕಾಲದಲ್ಲಿ ಒಂದು ಸಂಸಾರದ ಅಥವಾ ಮನೆತನದ ನಾಶಕ್ಕೆ ಕಾರಣವಾಗುವಂಥ ಅಂಶಗಳು ಬರಬಹುದು. ಇನ್ನು ಇದು ಎಲ್ಲ ರಾಶಿಗಳಿಗೂ ಹೌದಾದರೂ ಕೂಡ ಇನ್ ಪರ್ಟಿಕ್ಯುಲರ್ ಈ ಒಂದು ಧನುರ್ರಾಶಿಯವರಿಗೆ ವಿಶೇಷವಾಗಿ ಈ ಬೆಂಕಿಗಾಗಿ ಉಪಯೋಗಿಸುವಂಥ ನಾವು ಒಂದು ನಮ್ಮ ಅಡುಗೆಗಾಗಿ ಉಪಯೋಗಿಸುವಂಥ ಇದ್ದಲು ಇರ್ತಾವಲ್ಲ, ಈ ಇದ್ದಿಲುಗಳ ಮೂಲಕವಾಗಿ ಪ್ರಯೋಗವನ್ನು ನಡೆಸ್ತಾರೆ. ಯಾಕೆ ಅಂತಾರೆ, ಇದು ಧನಸ್ಸು ರಾಶಿ, ಇದು ಪ್ರಧಾನವಾಗಿ ಅಗ್ನಿ ರಾಶಿ. ಈ ಅಗ್ನಿಗೆ ಬೇಕಾದಂತಹ ಒಂದು ಉಗ್ರ ಸ್ವರೂಪವನ್ನು ಅಗ್ನಿ ಯಾವಾಗಲೂ ಒಂದು ಸೌಮ್ಯ ಸ್ವರೂಪದಲ್ಲಿ ನಮಗೆ ಆಧಾರವಾದಾಗ ಅದು ನಮಗೆ ಬೇಕಾದಂಥ ಬೆಳಕನ್ನು ಕೊಡುತ್ತೆ, ನಮಗೆ ಬೇಕಾದಂಥ ಆಹಾರವನ್ನು ಅದು ಬೇಯಿಸುತ್ತೆ, ನಮಗೆ ಬೇಕಾದಂಥ ನೆಲಕ್ಕೆ ಏನು ಕೊಡುತ್ತೆ, ಒಂದು ರೀತಿಯ ಶಾಖವನ್ನು ಕೊಡುವುದರ ಮೂಲಕ ಮುಂದಿನ ಬೆಳೆಗೆ ಸಹಾಯಕವಾಗುವಂತೆ ನಮ್ಮ ನೆಲವನ್ನು ಅದು ಒಂದು ಫಲಭರಿತವಾಗಿ ಮಾಡುತ್ತೆ. ಆ ಫಲಭರಿತವಾದಂತಹ ನೆಲದಲ್ಲಿ ಹೂಳಬಹುದಾದಂತಹ ಬೀಜಗಳನ್ನು ಅದು ಏನು ಮಾಡುತ್ತೆ, ಗಟ್ಟಿ ಮಾಡಿಕೊಡುತ್ತೆ. ಯಾವುದು ಇಲ್ಲಿ ಈ ಇಡೀ ಪೃಥ್ವಿಯಲ್ಲಿ ಏನು ಅಂತಂದರೆ, ಯಾವುದೋ ಒಂದು ವಿಚಾರ ಒಂದು ಹಂತದಲ್ಲಿ ಗಟ್ಟಿಯಾಗಿರಬೇಕು, ಇನ್ನೊಂದು ಹಂತದಲ್ಲಿ ಮೃದು ಇರಬೇಕು. ಈಗ ನಾವು ಅಕ್ಕಿಯನ್ನೇ ತಿನ್ನಲಿಕ್ಕಾಗೋದಿಲ್ಲ, ಆದರೆ ಆ ಅಕ್ಕಿಯನ್ನು ಮೃದುವಾಗಿಸ್ಕೊಂಡಾಗ ಅನ್ನವಾದಾಗ ಆ ಅಕ್ಕಿಯನ್ನು ತಿನ್ನುವಂಥ ಒಂದು ಸ್ವರೂಪವನ್ನು ಪಡಿತೇವೆ. ಬರೀ ಅಕ್ಕಿಯನ್ನು ತಿಂದರೆ ಅದು ಅನಾರೋಗ್ಯಕ್ಕೆ ಕಾರಣವಾಗುತ್ತೆ. ಹಾಗಾಗಿ ಅಕ್ಕಿಯನ್ನು ಅನ್ನವನ್ನಾಗಿ ಪರಿವರ್ತಿಸಬಹುದಾದಂತಹ ಒಂದು ಪರಿಪೂರ್ಣವಾದಂತಹ ಶಕ್ತಿಯನ್ನು ಬೆಂಕಿ ಕೊಡುತ್ತೆ. ಹಾಗೆಯೇ ನಮ್ಮನ್ನೇ ನಾಶ ಮಾಡುವಂತಹ ಅಗ್ನಿಯ ಸ್ವರೂಪದಲ್ಲಿ ಅದು ಸುಟ್ಟು ನಮ್ಮನ್ನು ಕರಕಲಾಗಿಸುವಂತಹ ಒಂದು ದಾರುಣತೆಯನ್ನು ಅದು ಸೃಷ್ಟಿಸಬಹುದು. ಅಂತಹ ರಾಶಿಯ ಒಂದು ಯಜಮಾನತ್ವದ ಒಂದು ಹೊಣೆಯನ್ನು ಹೊತ್ತವನು ಯಾರು ಅಂದರೆ ಗುರು ಆಗಿರ್ತಾನೆ ಈ ರಾಶಿಯವರಿಗೆ. ಹಾಗಾಗಿ ಈ ರಾಶಿಯವರ ಮೇಲೆ ತಾಂತ್ರಿಕರು ನಡೆಸಬಹುದಾದಂತಹ ವಾಮಾಚಾರದ ಅಥವಾ ಒಂದು ಮಾಟ ಮಂತ್ರದ ವಿಚಾರವನ್ನು ನಡೆಸುವಂಥವರು ವಿಶೇಷವಾಗಿ ಇದ್ದಿಲಿನ ಮೂಲಕವಾಗಿ ತಮ್ಮ ಅನೇಕ ರೀತಿಯ ಪ್ರಯೋಗಗಳನ್ನು ನಡೆಸ್ತಾರೆ. ಈ ಇದ್ದಲು ಏನು ಹಾಗಾದರೆ, ಈ ಇದ್ದಲು ಸರಿಯಾದ ರೀತಿಯಲ್ಲಿ ಇದು ಬೆಂಕಿಗೆ ಒಂದು ರೀತಿಯಲ್ಲಿ ತನ್ನನ್ನು ತಾನು ಸಮರ್ಪಿಸಿಕೊಂಡಾಗ ಅದು ಒಳ್ಳೆಯ ರೀತಿಯ ಒಂದು ಅಗ್ನಿಯಾಗಿ ರೂಪಾಂತರಗೊಂಡರೂ ಕೂಡ ಇನ್ನೊಂದು ಹಂತದಲ್ಲಿ ಏನಾಗುತ್ತೆ, ಅದು ನಾವು ಕೇವಲ ಈ ಒಂದು ಬೆಂಕಿಗಾಗಿಯೇ ಉಪಯೋಗಿಸಿಕೊಳ್ಳಲ್ಪಟ್ಟಂಥ ವಸ್ತುವಾಗಿ ಅಲ್ಲ, ಅದು ವಜ್ರವಾಗಿಯೂ ಪರಿವರ್ತನೆಗೊಳ್ಳಬಹುದಾದಂಥ ಒಂದು ಹಾರ್ದಿಕತೆಯನ್ನು ತೋರಿಸ್ಬೋದು. ಇವತ್ತು ನಾವು ವಜ್ರ ಅಂತ ಏನು ಹೇಳ್ತೇವೆ, ಇದು ಮೂಲದಲ್ಲಿ ಒಂದು ಇದ್ದಲು. ಆದರೆ ಈ ಇದ್ದಲು ಅಂದರೆ ಗ್ರಾಫೈಟ್ ಎಷ್ಟೋ ವರ್ಷಗಳ ಕಾಲ ಭೂಮಿಯ ಗರ್ಭದಲ್ಲಿ ಇದ್ದಾಗ ನಿರಂತರವಾದಂತಹ ನೀರು, ನಿರಂತರವಾದ ಶಾಖ, ನಿರಂತರವಾದಂತಹ ಆ ಒಂದು ಒತ್ತಡಗಳ ಮೂಲಕವಾಗಿ ಅದೇನಾಗುತ್ತೆ, ಒಂದು ಪರಿಪೂರ್ಣವಾದಂತಹ ಒಂದು ಡೈಮಂಡಾಗಿ, ವಜ್ರವಾಗಿ ಅದು ಪರಿವರ್ತನೆಗೊಳ್ಳುತ್ತೆ. ಹಾಗಾಗಿ ಆ ವಜ್ರವನ್ನಾಗಿಸುವಂತಹ ಮಾಯದ ಕಲೆ ಬೇರೆ, ಈ ಇದ್ದಿಲನ್ನು ಕೆಟ್ಟದ್ದಕ್ಕಾಗಿ ಉಪಯೋಗಿಸುವಂತಹ ರೀತಿಯಲ್ಲಿ ಅದನ್ನು ವಿಕೃತಗೊಳಿಸುವಂಥದ್ದು ಅದು ಈ ಮಾಟ ಮಂತ್ರಗಳ ಮೂಲಕವಾಗಿ ವಿಶೇಷವಾಗಿ ಈ ಒಂದು ರಾಶಿಯವರಿಗೆ ಅದು ಉಪಯೋಗಿಸಲ್ಪಡುತ್ತೆ. ಹಾಗಾಗಿ ಅಲ್ಲಿ ನಡೆಯುವಂಥ ಕೆಮಿಸ್ಟ್ರಿ ಏನು ಹಾಗಾದರೆ ಅದು ಅವರದ್ದೇ ಆದಂಥ ಒಂದು ಟೆಕ್ನಿಕಲ್ ಇದರಲ್ಲಿ ಅದನ್ನು ನಡೆಸ್ತಾರೆ, ಅದು ಪರಿಣಾಮವನ್ನು ಕೊಡ. ಆದರೆ ಆ ಪರಿಣಾಮವನ್ನು ಕೊಡುವಾಗ ಈ ಒಂದು ಧನುರ್ರಾಶಿಯವರಿಗೆ ವಿಶೇಷವಾಗಿ ಯಾವ ರೀತಿಯಲ್ಲಿ ಶುಕ್ರನ ತೊಂದರೆ ಇದೆ ಅನ್ನುವಂಥದ್ದನ್ನು ಗಮನಿಸಬೇಕಾಗುತ್ತೆ. ಶುಕ್ರನ ವಿಶೇಷವಾದಂಥ ತೊಂದರೆ ಜಾತಕದಲ್ಲಿ ಇದ್ದು ಆ ಶುಕ್ರನಿಗೆ ಇನ್ನೊಂದು ಯಾವುದೋ ಸ್ವರೂಪದಲ್ಲಿ ಚಂದ್ರನ ತೊಂದರೆಯೂ ಸೇರಿದಾಗ ಈ ಧನುರ್ರಾಶಿಯವರಿಗೆ ವಿಶೇಷವಾಗಿ ಚಂದ್ರ ಮರಣದ ಮನೆ ಯಜಮಾನನಾಗಿರೋದ್ರಿಂದ ಶುಕ್ರನ ದುಷ್ಟತನವನ್ನು ಇನ್ನಿಷ್ಟು ವಿಸ್ತರಿಸುವಂಥ ಶಕ್ತಿಯನ್ನು ಪಡ್ಕೊಳ್ತಾನೆ. ಹಾಗಾಗಿ ಧನುರ್ರಾಶಿಯವರ ಸಂದರ್ಭದಲ್ಲಿ ಚಂದ್ರನ ದಶಾ ಸಂದರ್ಭವೋ ಶುಕ್ರನ ದಶಾ ಸಂದರ್ಭವೋ ಈ ಮೂರು ಗ್ರಹಗಳನ್ನು, ಗುರುವನ್ನು, ಶುಕ್ರನನ್ನು, ಚಂದ್ರನನ್ನು ವಿಕೃತಗೊಳಿಸುವಂತಹ ಒಂದು ಸಂದರ್ಭದ ಕಾಲದ ಅವಧಿಯಾಗಿದ್ದರೆ ಆ ಕಾಲದ ಅವಧಿಯನ್ನು ಉಪಯೋಗಿಸ್ಕೊಳ್ಬಹುದಾದಂಥ ಚೈತನ್ಯವನ್ನು ಈ ಮಾಟ ಮಂತ್ರವನ್ನು ಮಾಡುವಂತಹ ಜನರು ಈ ಇದ್ದಿಲಿನ ಮೂಲಕವಾಗಿ ಪ್ರಯೋಗವನ್ನು ನಡೆಸುವುದರ ಮೂಲಕವಾಗಿ ಧನುರ್ರಾಶಿಯವರಿಗೆ ಅನೇಕ ರೀತಿಯ ತೊಂದರೆಗಳು ಎದುರಾಗುವ ರೀತಿಯಲ್ಲಿ ತಮ್ಮ ಸಾಫಲ್ಯತೆಯನ್ನು ಕಂಡುಕೊಳ್ತಾರೆ.
ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಡಿಯೋಗಾಗಿ Vishwavani TV Special YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಫಾಲೋ ಮಾಡಿ. ಧನ್ಯವಾದಗಳು.